Okay, done.
ಈಗ ನೀವು ಟ್ರೈಲರ್ ನೋಡಿದ್ರಿ, ಆ ಟ್ರೈಲರಲ್ಲಿ ಸಸ್ಪೆನ್ಸ್ ಥ್ರಿಲ್ಲರೇ ಕಾಣ್ತಾ ಇದೆ. ಇದ್ರ ಮೂಲತಃ ಏನಂದರೆ ಅಥಣಿ. ಅಥಣಿ ಅಂದರೆ ಒಂದು ಹಳ್ಳಿ. ಆ ಹಳ್ಳಿಯಲ್ಲಿ ನಡೆಯುವಂಥ ಘಟನೆಗಳು ಯಾವ ಥರ ನಡೆಯುತ್ತೆ ಅನ್ನೋದು. ಈಗ ಒಬ್ಬ ರೈತ ಯಾವ ಥರ ಕಷ್ಟಪಡ್ತಾನೆ, ಯಾವ ಥರ ಜೀವನ ಫೇಸ್ ಮಾಡ್ತಾನೆ, ಈ ಸಿನಿಮಾದ ಕಥೆ ಅದಾಗಿರುತ್ತೆ. ನಾವು ಕೆಲವೊಂದು ಸಲ ಎಲ್ಲ ಕಡೆ ಕೇಳ್ತೀವಿ, ಒಬ್ಬ ರೈತ ಯಾವ್ಯಾವ ಥರ ಕಷ್ಟಪಡ್ತಾನೆ, ಹಂಗೆ ಹಿಂಗೆ ಅಂತೆಲ್ಲ ಸುಮಾರು ಜನ ಮಾತಾಡ್ತಾರೆ. ಆದರೆ ರೈತನ ಕಷ್ಟ ಯಾರು ಕೇಳಲ್ಲ. ಒಬ್ಬ ರೈತ ದೇಶದ ಬೆನ್ನೆಲುಬು ಅಂತ ಎಲ್ಲ ಹೊಗಳುತ್ತಾರೆ, ಎಲ್ಲ ಮಾಡ್ತಾರೆ. ಆದರೆ ರೈತನಿಗೆ ಕಷ್ಟ ಬಂದಾಗ ಯಾವ ಸರ್ಕಾರ, ಯಾವ ಜನ ಕೂಡ ಮುಂದೆ ಬರಲ್ಲ. ಇಲ್ಲಿ ರೈತರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಯಾವುದೇ ಥರ ಸಿಗಲ್ಲ. ಅದರಿಂದ ಇದೊಂದು ಟೈಟ್ಲ್ ಇಟ್ಕೊಂಡು ಅಥಣಿ ಅಂತ ಒಂದು ಗ್ರಾಮ ಅಲ್ಲಿ ಇಟ್ಕೊಂಡು ಮಾಡಿರೋಂಥ ಕತೆ. ಇದೊಂದು ರೈತರಿಗೋಸ್ಕರ ಮಾಡಿರೋಂಥ ಸಿನಿಮಾನೇ. ದಯವಿಟ್ಟು ಮುಂದಿನ ತಿಂಗಳು ಸಿನಿಮಾ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಈ ಸಿನಿಮಾದಲ್ಲಿ ದೊಡ್ಡ ದೊಡ್ಡ ಕಲಾವಿದರೇ ಮಾಡಿದ್ದಾರೆ, ಪ್ರತಿಯೊಬ್ಬರು ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸ್ಗಳೆಲ್ಲ ಕೆಲಸ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮಾತು
ರೈತರಿಗೆ ಸಂಬಂಧಪಟ್ಟಿದ್ದು ಯಾವ್ದೋ ಒಂದಷ್ಟು ವಿಜುವಲ್ಸ್ಗಳು ಹಾಕ್ಬೇಕಿತ್ತಲ್ವಾ?
ಸರ್, ಸಿನಿಮಾ ನೋಡಿ ಸರ್, ಗೊತ್ತಾಗುತ್ತೆ.
ಯಾಕಂದ್ರೆ ರೈತರ ಬಗ್ಗೆ ಎಷ್ಟು ಹೇಳಿದಾಗ ಅವ್ರ ಹೊಲ ಹೋಗ್ಬೇಕು, ಹೊಲ ಬರೋದು ಅಥವಾ ಏನೋ ಒಂದು ರೈತರಿಗೆ ಸಂಬಂಧಪಟ್ಟಿದ್ದು ಇಲ್ಲಿ ನಮ್ಗೆ ಕಾಣ್ಬೇಕಲ್ಲ ಯಾವ್ದಾರೋ ಒಂದು.
ಹೌದೌದು, ಸಿನಿಮಾದ ಎಲ್ಲ ಇದೆ ಸರ್.
ನೀವು ಇಷ್ಟೊಂದೆಲ್ಲ ಬರೀ ಸಿನಿಮಾ ಪೂರ್ತಿ ನೀವು ರೈತರ ಬಗ್ಗೆ ಇಲ್ಲಿ ಮಾತಾಡ್ಬಿಟ್ಟು ರೈತರದ್ದು ಒಂದೇ ಒಂದು ಶಾಟ್ ಕೂಡ ಅಲ್ಲಿಲ್ಲ.
ಇದು ಸಸ್ಪೆನ್ಸ್ ಥ್ರಿಲ್ಲರ್ ಸರ್. ಅದಕ್ಕೆ ಸರ್ ಸಿನಿಮಾ ಜನ ಥಿಯೇಟ್ರ್ ಬರಬೇಕು ಅಂತಲೇ ಮಾಡಿರೋದು ಸರ್. ಯಾರು ಜನ ಥಿಯೇಟ್ರ್ ಬರ್ತಾರೆ ಈ ನಡುವೆ ಕನ್ನಡ ಸಿನಿಮಾನ ನೋಡ್ತಾ ಇಲ್ಲ ಸರ್.
ನೀವು ಹಾಕಿದ್ರು ಹಾಕದೇ ಇದ್ರು ಚೆನ್ನಾಗಿದ್ರೆ ಬಂದೇ ಬರ್ತಾರೆ, ಹಂಗೇನಿಲ್ಲ.
ಸರ್, ಈ ಸಿನಿಮಾದ ನೋಡಿದ್ಮೇಲೆ ಎಲ್ಲರಿಗೂ ಅರ್ಥ ಆಗುತ್ತಿದೆ ರೈತರ ಸಿನಿಮಾನ ಇಲ್ಲ ಬೇರೆ ಸಿನಿಮಾ, RR ಸಿನಿಮಾನ ಅಂತ.
ಇದು RR ಸಿನಿಮಾನ ಯಾವ ಸಿನಿಮಾ ಇದೆ ಹಂಗಾರೆ?
ಸರ್, ಇದು ಸಸ್ಪೆನ್ಸ್ ಥ್ರಿಲ್ಲರು, RR ಅಲ್ಲ. ಇದು ರೈತರ ಬಗ್ಗೆ, ಮೇನ್ ಸಿನಿಮಾ ರೈತರ ಬಗ್ಗೆ. ನಾನು ಟ್ರೈಲರ್ ಆಗಿ ಎಲ್ಲೂ ನಾನು ಬಿಟ್ಕೊಟ್ಟಿಲ್ಲ, ಯಾಕೆಂದ್ರೆ ಜನ ಥಿಯೇಟ್ರಿಗೆ ಬಂದು ನೋಡಿದ್ರೆ ನೀವು ಹೇಳಿದ ಉತ್ತರ ಸಿಗುತ್ತೆ ಸರ್.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ?
ಸರ್, ರೈತರಿಗೆ ಸಂಬಂಧಪಟ್ಟ ಮೇಡಮ್,
ಬಟ್ ಅಥಣಿ ಮೂಲದ ಕತೆ ಅಂತ ಹೇಳ್ದಂಗಿತ್ತು.
ಅಥಣಿಲಿ ನಾವು ಸಿನಿಮಾದಲ್ಲಿ ಏನು ತೋರಿಸಿದೀನೋ ಅದು ಆ ಕಡೆ ಭಾಗ ಜಾಸ್ತಿ ನಡೀತಾ ಇದೆ.
ಮತ್ ನೀವು ರಿಯಾಲಿಟಿ ತೋರಿಸ್ಬೇಕಲ್ವಾ?
ರಿಯಾಲಿಟಿ ನಾವು ಸಿನಿಮಾದಲ್ಲಿ ತೋರಿಸಿದ್ದೀವಿ ಮೇಡಮ್. ಯಾಕೆಂದ್ರೆ ನಾವು ಪ್ಲಾನ್ ನಮಗೆ ಟೈಟ್ಲ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ನಾವು ಅಲ್ಲೇ ಜನ ಅಂತೇಳಿ ಫುಲ್ ಟೋಟಲಿ ಕರ್ನಾಟಕ ಜನಗಳಿಗೆ ರೈತರದ್ದು ಎಲ್ಲ ಕಡೆಗಿದ್ದಾರೆ ಮೇಡಮ್. ಮಂಡ್ಯದಾಗಿಲ್ವಾ ರೈತರು, ಮೈಸೂರಾಗಿಲ್ವಾ, ತುಮಕೂರಾಗಿಲ್ವಾ, ಎಲ್ಲ ಕಡೆಗೂ ರೈತರಿದ್ದಾರೆ. ಹಂಗಂತ ಹೇಳ್ಬಿಟ್ಟು ಯಾವ್ದು ರೈತರು ಅಂತ ಹೇಳ್ತಾ ಇಲ್ವಲ್ಲ.
ಅಥಣಿ ಅಂದ ತಕ್ಷಣ ನಮಗೆ ಆ ಭಾಷೆ, ಅಲ್ಲಿನ ಪ್ರದೇಶದ ಬಗ್ಗೆ ನಮಗೆ ಬೇರೆ ತರ ಇರುತ್ತೆ.
ಈ ಭಾಷೆ ಈ ಸಿನಿಮಾದಾಗ ಇಲ್ಲ ಮೇಡಮ್, ಎಲ್ಲ ಟೋಟಲಿ ಒಂದೇ ಥರ ಇದೆ ಇದರಲ್ಲಿ. ನಾನು ಬರೀ ಅಥಣಿ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡಿ, ಯಾಕೆಂದ್ರೆ ಎಲ್ರಿಗೂ ಇಷ್ಟ ಆಗ್ಬೇಕು ಸಿನಿಮಾ, ಅಲ್ಲೇ ಮಾತ್ರ ನೋಡೋದಲ್ಲ, ಪ್ರತಿಯೊಬ್ಬರಿಗೂ ಇಷ್ಟ. ಯಾಕೆಂದ್ರೆ ರೈತ ಅಂದ್ರೆ ಒಂದೇ ಮೇಡಮ್, ಒಂದೇ ಥರನೇ ಬರೋದು, ಒಂದೇ ಥರ ಅಕ್ಕಿ ಬೆಳೆಯೋದು, ಒಂದೇ ಥರ ರಾಗಿ ಬೆಳೆಯೋದು. ರೈತ ಅಂದ್ರೆ ರೈತನೇ, ಬೇರೆ ಬೇರೆ ಏನಿರಲ್ವಲ್ಲ. ಯಾವ ಥರ ಕಷ್ಟಪಡ್ತಿರೋದು ಎಲ್ಲ ಕಡೆಗೂ ತುಂಬ ತೊಂದರೆಗಳಿದೆ, ಆದರೆ ಆ ಭಾಗದಲ್ಲಿ ಜಾಸ್ತಿ ಇದೆ. ಆ ಮುಖಾಂತರ ನಾನು ಆ ಥಿಯೇಟ್ರನ್ನ ಚಾಯ್ಸ್ ಮಾಡಿದೆ ಮೇಡಮ್. ಅಂದರೆ ಈ ನಾವೊಂದು ಈ ಭೂಮಿಲಿ ಯಾವ್ಯಾವ ಥರ ಕಷ್ಟಪಡ್ತಾ ಇದ್ದಾರೆ ರೈತರು ಈ ಭೂಮಿಗೋಸ್ಕರ, ಅದ್ರ ಬಗ್ಗೆ. ಏಕೆಂದರೆ ಈಗ ನಾವು ಎಷ್ಟೋ ಕಡೆ ನೋಡಿದ್ದೀವಿ, ಉಳಿಯೋನೇ ಭೂಮಿ ಒಡೆಯ ಅಂತ ಕಾನ್ಸೆಪ್ಟ್ ಬಂದಮೇಲೆ ಎಷ್ಟು ಜನಕ್ಕೆ ಅವರು ಸರ್ಕಾರ ಮಾಡಿಕೊಟ್ಟಿರ್ಬೋದು, ಬಟ್ ಜನಗಳಿಗೆ ಅಲ್ಲಿರೋರೇ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಅದರಿಂದ ಜನ ತುಂಬ ತೊಂದರೆಯಲ್ಲಿದ್ದಾರೆ. ಅವ್ರಿಗೆ ಇನ್ನೂ ಅದು ಕ್ಲಾರಿಟಿ ಸಿಕ್ಕಿಲ್ಲ ಇಲ್ಲಿವರೆಗೂ. ಅವಾಗ ಹೇಳಿದ್ದಾರೆ ಉಳಿಯೋನೇ ಭೂಮಿ ಒಡೆಯ ಒಡೆಯ ಅಂತ, ಆದರೆ ಯಾರಿಗೂ ಇನ್ನೂ ಎಷ್ಟೋ ಜನಗಳಿಗೆ ಅವ್ರ ಜಮೀನುಗಳು ಅವ್ರಿಗೆ ಸಿಕ್ಕಿಲ್ಲ. ಆ ಕಾನ್ಸೆಪ್ಟ್ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ.
ಅಂದರೆ ಸರ್ಕಾರಕ್ಕೆ
ನಮಸ್ಕಾರ ಎಲ್ರಿಗೂ. First of all thank you, ಇಷ್ಟೊಂದೆಲ್ಲ ಕಷ್ಟಪಟ್ಕೊಂಡು ಮಳೆ ಇದ್ರೂ ಬಂದಿದ್ದಕ್ಕೆ thank you so much. Sir ಎಲ್ಲ ಹೇಳ್ದಾಗೆ ಒಂದು ಒಳ್ಳೆ ಮೂವಿ, ಒಂದು ಒಳ್ಳೆ ಸಂದೇಶ ಕೊಡುತ್ತೆ. ಪ್ಲೀಸ್ ಎಲ್ಲರೂ ಹೋಗಿ ನೋಡಿ ಹಾರೈಸಿ. ಆ್ಯಂಡ್ ಹೊಸ ಟೀಮ್, ಹೊಸ ಪ್ರಯತ್ನ, ನನ್ನ ಒಂದು ಮೊದಲನೇ ಮೂವಿ, ನೋಡಿ ಸಪೋರ್ಟ್ ಮಾಡಿ.
ಏನು ಪಾತ್ರ ಏನಾಗಿರುತ್ತೆ?
Heroine sir.
Heroine ಏನು ಮಾಡ್ತಾರೆ?
ಇದರಲ್ಲಿ ನಾನು ಎರಡು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ ಸರ್. ಎರಡು ಕ್ಯಾರೆಕ್ಟರ್ ಪ್ಲೇ ಮಾಡಿದ್ದೀನಿ. ಎರಡು ಅಂದರೆ ಒಂದು ಹೋರಾಟಗಾರ್ತಿಯಾಗಿಯೇ ಮಾಡಿದ್ದೀನಿ ಸರ್. ರೈತರಿಗೆ ನ್ಯಾಯ ಕೊಡಿಸೋ ಒಂದು ರೋಲ್ ಇದೆ.
ಹಾಗೂ ನಮ್ಮ ಸ್ನೇಹಿತರಿಗೆ ಎಲ್ಲ ಧನ್ಯವಾದಗಳು.
ನಿಮ್ಮ ಇಲ್ಲಿ ನೀವು ಖಾಕಿ ಹಾಕೊಂಡಿಲ್ಲ, ಮತ್ತೇನ್ ಪಾತ್ರ ಇದು?
ಎಲ್ರಿಗೂ ನಮಸ್ಕಾರ. ಈ ಗ್ರೇಟ್ ಬ್ಯಾಂಗ್ಳೂರಲ್ಲಿ ಈ ಗ್ರೇಟ್ ಮಳೆಯಲ್ಲಿ ಎಲ್ಲ ಗ್ರೇಟ್ ಪರ್ಸನ್ಸ್ ಬಂದಿದ್ದೀರಾ, ಭಾಳ ಖುಷಿ ಆಯಿತು. ಅದು ನಮ್ಮ ಮಾಧ್ಯಮ ಮಿತ್ರರು, ಸೋಷಿಯಲ್ ಮೀಡಿಯಾದವರು, ಪತ್ರಕರ್ತರು ಎಲ್ಲ. ನಾವು ಆ್ಯಕ್ಚುಲಿ ಮಳೆಯಿಂದಾಗಿ ಎಲ್ಲ ಏನೇನಾಗುತ್ತೋ ಅಂತ ಅಂದ್ಕೊಂಡಿದ್ವಿ ಡೌಟಲ್ಲಿ, ಬಟ್ ಒಂದು ಕಾಳಜಿ ವಹಿಸಿ ಒಂದು ಹೊಸ ತಂಡಕ್ಕೆ ಸಪೋರ್ಟ್ ಮಾಡೋದಕ್ಕೆ ಎಲ್ಲರೂ ಬಂದಿದ್ದೀರಾ, ಧನ್ಯವಾದಗಳು. ಈ ಚಿತ್ರದಲ್ಲಿ ಡಾಕ್ಟರ್ ಪಾತ್ರ ಮಾಡಿದ್ದೀನಿ. ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ ನಿರ್ದೇಶಕರು. ಕೊಟ್ಟಿರೋ ಪಾತ್ರನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದೀನಿ ಅಂತ ಅನ್ಕೊಂತೀನಿ. ಅದು ಡೈರೆಕ್ಟರ್ ಹೇಳಬೇಕು, ನಮ್ಗೆ ಗೊತ್ತಿಲ್ಲ. ಅವ್ರು ಹೇಳ್ಕೊಟ್ಟಿದ್ದನ್ನ ಮಾಡುವಂಥ ಕೆಲಸ ಅಷ್ಟೇ ನಮ್ಮದು. ಅದರಲ್ಲೂ ಒಂದು ಫೈಟ್ಸು ಕೂಡ ಎಲ್ಲ ಇತ್ತು.
Doctor
Doctor fight actually villain ಒಬ್ಬರು ಬಾಲರಾಜ್ ವಾಡಿ ಅವರು, ಅವ್ರ ಜೊತೆ ಇರ್ತೀನಿ. ಅವ್ರ ಹಂಗೂ ಒಂದೆರಡು ಒದೇನೋ ಬಿತ್ತು ಮಾಡುವಾಗ, ಹೊಟ್ಟೆಗೆ ಹೊಡೆದಾಕ್ಬಿಟ್ರು. ಅಂದ್ರೆ ಮಾಮೂಲು ಮಾಡೋಕೋಗಿ ಮಿಸ್ ಆಗುತ್ತಲ್ಲ ನಾನ್ ಸಿಂಕು, ಆ ಥರ ಮಿಸ್ ಆಗಾಯಿತು.
ಇದು ಇನ್ಸ್ಪೆಕ್ಟರ್ ರೋಲ್ ಮಿಸ್ ಆಗಿ ಅದು ಬಂದಿದೆ.
ಹಾಂ ಹಾಂ ಅಂದರೆ ನಾನು ಅದೇ ಇದೆ ಅಂತ ಪಾತ್ರ ಯಾವತ್ತೂ ಇದು ಮಾಡಲ್ಲ. ಪಾಲಿಗೆ ಬಂದಿದ್ದ ಪಂಚಾಮೃತ, ಕಾಯಕವೇ ಕೈಲಾಸ ಅಂದ್ಕೊಂಡು ಬಂದಿದ್ದ ಪಾತ್ರನ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ಯಾಕಂದರೆ ಆವಾಗಿಂದನೂ ನಮ್ಮಪ್ಪ ಹೇಳ್ಕೊಟ್ಟಿದ್ದು ಹೋದೆ, ನಾನು ನಮ್ಮ ಮಕ್ಳಿಗೆ ಹೇಳ್ಕೊಡೋದು ಹೋದೆ, ಏನು ಬರುತ್ತೋ ಜೀವನದಲ್ಲಿ ಫ್ಲೋ ಜೊತೆ ಹೋಗ್ತಾ ಇರಿ ಅಂತ. ಅದೇ ರೀತಿ ಒಂದು ಫ್ಲೋ ಜೊತೆ ಹೋಗ್ತಾ ಇರೋದು ನಮ್ಮ ಕರ್ತವ್ಯ.
ಅದೇ ರೀತಿ ಅನ್ನದಾತರಿಂದ ನನಗೆ ಒಂದೆರಡು ದಿನ ಅನ್ನ ಸಿಕ್ಕಿದೆ. ಯಾಕಂದರೆ ಅವರು ಕೊಡೋ ಸಂಭಾವನೆ, ಯಾಕಂದರೆ ಅದು ಒಂದು ಪ್ಯೂರಿಟಿ ಇರುತ್ತೆ. ಯಾಕಂದರೆ ಒಬ್ಬ ರೈತ ಸಿನಿಮಾ ಮಾಡಿರುವಂಥವ್ರು, ಆ ಒಂದು ಪ್ಯೂರಿಟಿ ನಿಜವಾಗ್ಲೂ ಖುಷಿ ಕೊಡುವಂಥದ್ದು. ಟ್ರೈಲರ್ ನೋಡಿದ್ರೆ ಒಂದು ಕುತೂಹಲ ಇದೆ. ಯಾಕಂದರೆ ಕತೆ ಬಗ್ಗೆ ನನಗೆ ಪೂರ ಹೇಳಿಲ್ಲ, ಬಿಟ್ಕೊಟ್ಟು ಇಲ್ಲ ಡೈರೆಕ್ಟ್ರು. ಯಾಕಂದರೆ ಬಿಟ್ಕೊಡೋದು ಇಲ್ಲ, ಗೊತ್ತಲ್ವಾ, ಬೇರೆ ಕೋ ಆರ್ಟಿಸ್ಟ್ಗಳ ಹತ್ರ ಅದಲ್ಲೇ ಒಂದು ಸಸ್ಪೆನ್ಸ್ ಆಗಿರಲಿ ಅಂತ. ಬಟ್ ಒಂದು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ ಹೊಸ ಟೀಮು. ಮೇಯ್ನಾಗೆ ನಮ್ಮ ಅನ್ನದಾತರಿಗೆ ಒಳ್ಳೇದಾಗಬೇಕು, ಅವ್ರಿಗೆ ಒಳ್ಳೇದಾಗಿ ಈ ಸಿನಿಮಾಯಿಂದ ಇನ್ನೊಂದಷ್ಟು ಗಳಿಸಿ ಇನ್ನೂ ಒಂದಷ್ಟು ಜಮೀನು ತಗೊಳ್ಳಿ, ಇನ್ನೂ ಒಂದಷ್ಟು ಒಳ್ಳೆ ದೊಡ್ಡ ದೊಡ್ಡ ಸಿನಿಮಾ ಮಾಡಲಿ ಅಂತ ಕೇಳ್ಕೊತೀನಿ. ಅದೇ ರೀತಿ ಡೈರೆಕ್ಟ್ರು ಕೂಡ ಭಾಳ ಸಪೋರ್ಟಿಂಗ್ ಆಗಿದ್ದಾರೆ ಅವರ ಟೀಮ್ಗೆ ಪ್ರತಿಯೊಬ್ಬರೂ ಕೂಡ. ಬಟ್ ಇನ್ನೂ ಒಂದಷ್ಟು ಜನ ಬರಬೇಕಿತ್ತು ಅಂತ ಹೇಳಿದ್ರು. ಇನ್ನೂ ಒಂದಷ್ಟು ಯಾರು ನಾವು ಆ್ಯಕ್ಟ್ ಮಾಡಿದ್ರಲ್ಲ, ಬಹುಶಃ ಅವರವರು ಕೆಲವು ಬ್ಯುಸಿ ಇದರಿಂದ ಬಂದಿಲ್ಲ. ಬಟ್ ಎನಿವೇ ಅವ್ರ ಸಪೋರ್ಟ್ ಅಂತೂ ಇದ್ದೇ ಇರುತ್ತೆ ಟೀಮ್ಗೆ. ಒಳ್ಳೇದಾಗಲಿ ಎಲ್ಲರಿಗೂ. ಸಿನಿಮಾ ಆದಷ್ಟು ಬೇಗ ತೆರೆ ಕಾಣುತ್ತೆ. ಮುಂದಿನ ಯಾವತ್ತು ರಿಲೀಸು ಅಂತ
ಭವ್ಯ ಮೇಡಮ್ ಇದ್ದಾರೆ, ಯತಿರಾಜ್ ಸರ್ ಇದ್ದಾರೆ, ಹನುಮಂತೇಗೌಡರು ಇದ್ದಾರೆ, ರಾಕೇಶ್ ಪೂಜಾರಿ ಇದ್ದಾರೆ, ಶಂಕರನಾಥ ಅಂಜನಪ್ಪ ಅವರಿದ್ದಾರೆ, ಎಲ್ಲ ದೊಡ್ಡ ದೊಡ್ಡ ಕಲಾವಿದರಿದ್ದಾರೆ ಸರ್. ಹಾಂ, ಬಾಲರಾಜ್ ವಾಡೆ ಅವರಿದ್ದಾರೆ.
ಈಗ ಜ್ಞಾಪಕಕ್ಕೆ ಬಂದು ಹೇಳ್ತೀನಿ. ಆ್ಯಕ್ಚುಲಿ ಯತಿರಾಜ್ ಅವರು ಹೇಳಿದ್ರು, ಈ ಥರ ಒಂದು ಪಾತ್ರ ಇದೆ, ಸಮರ್ಥ್ ಅಂತ ನಿರ್ದೇಶಕರು, ತುಮಕೂರಲ್ಲಿ ಶೂಟಿಂಗು ಅಂತ. ಖಂಡಿತ ಸರ್ ಬಂದು ಮಾಡ್ತೀನಿ ಅಂತ ಹೇಳಿದೆ. ನೀವೇನು ಮಾಡ್ತಾ ಇರೋದು ಅಂದ್ರೆ, ನಾನು ಪೊಲೀಸು ಅಂದ್ರೆ ಅವರು, ಹಬ್ಬ ಸದ್ಯ ನನಗೆ ಪೊಲೀಸ್ ಇಲ್ವಲ್ಲ ಸರ್, ಯಾವುದು ಅಂದ್ರೆ ಒಂದು ಡಾಕ್ಟರ್ ಪಾತ್ರ ಅಂದರು. ಸದ್ಯ ಬರ್ತೀನಿ ಸರ್ ಅಂದ್ಬಿಟ್ಟು ಆರಾಮಾಗಿ ಬಂದು ಮಾಡಿದೆ sir. Yathiraj sir actually refer ಮಾಡಿದ್ರು. ಈ ಟೈಮಲ್ಲಿ ನೆನೆಸ್ಕೊಬೇಕು, ಯಾಕಂದರೆ ಯಾರು ನಮಗೆ ನೆನೆಸಿ ರೆಫರ್ ಮಾಡ್ತಾರಲ್ಲ ಅವ್ರನ್ನ ಖಂಡಿತ ನಾವು ನೆನೆಸ್ಕೊಳ್ಳೇಬೇಕಾಗುತ್ತೆ.
ಎಲ್ರಿಗೂ ನಮಸ್ತೆ, ಎಲ್ರಿಗೂ ಶುಭ ಸಂಜೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಹಾಗೂ ಕನ್ನಡ ಪರ ಹಿರಿಯ ಹೋರಾಟಗಾರರು, ದಲಿತ ಪರ ಹಿರಿಯ ಹೋರಾಟಗಾರರು, ಪ್ರಗತಿಪರ ರೈತರು, ಸುಮಾರು ಅನುಭವಿ ರಾಜಕಾರಣಿಗಳು, ಅನುಭವಿ ಸಾಹಿತಿಗಳು, ಅನುಭವಿ ಹೋರಾಟಗಾರರು ಎಲ್ಲರೂ ಬಂದಿದ್ದೀರಾ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭ ಸಂಜೆ. ನನ್ನ ಕಡೆಯಿಂದ ತಮಗೆಲ್ರಿಗೂ ಧನ್ಯವಾದಗಳು. ಈ ಸಿನಿಮಾದಲ್ಲಿ ನನ್ನ ಪಾತ್ರ ಆ ಬಾಲರಾಜು ಗೋಡಿ ಸರ್ ಹತ್ರ ಒಂದು ಗನ್ಮ್ಯಾನ್ ಆಗಿ ನಿಂತ್ಕೊಂಡಿರೋದು, ಅಂದರೆ ಒಂದು ವಿಲನ್ ರೋಲು. ನನ್ನ ಪಾತ್ರಕ್ಕಿಂತ ಆ ಸಿನಿಮಾದಲ್ಲಿ ಒಳ್ಳೊಳ್ಳೆ ಕಲಾವಿದರು ಆ್ಯಕ್ಟ್ ಮಾಡಿದ್ದಾರೆ. ನಾವು ಆ ಸಿನಿಮಾದಲ್ಲಿ ಒಂದು ಪಾತ್ರ ಮಾಡಬೇಕು ಅಂತೇಳಿ ನಮ್ಮ executive producer Rajani sir phone ಮಾಡಿ ಹೇಳಿದ್ರು. ನಮಗೆ ನಾವು ಏನಾದರೂ ಒಂದು ಕಲಾ ಸೇವೆ ಮಾಡಬೇಕು ಅಂತೇಳಿ ತುಂಬ ಹಂಬಲಿಕೆ ಇತ್ತು. ಅವ್ರೊಂದು ಫೋನ್ ಮಾಡಿದಾಗ ಹೋದ್ವಿ, ಪಾತ್ರ ಮಾಡಿದ್ವಿ. ಅದರ ನಂತರ ಈ ಸಿನಿಮಾ ಸಂಪೂರ್ಣ ಆಗೋದಕ್ಕೆ ನಾವು ಸಹಕರಿಸಿದ್ವಿ.
ಈಗ ತಾವೆಲ್ಲ ಕ್ವಶನ್ ಕೇಳಿದ್ರಿ, ಧರಣಿ ಮಂಡಲ ಮಧ್ಯದೊಳಗೆ ಅನ್ನೋದೇನು, ಅಥಣಿ ಅಂತ ಯಾಕೆ ಇಟ್ಟಿದ್ದೀರಂತ. ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ, ಅದ್ರ ಬಗ್ಗೆ ಒಂದು ವಿಶ್ಲೇಷಣೆ ಕೊಡ್ತೀನಿ. ಧರಣಿ ಮಂಡಲ ಮಧ್ಯದೊಳಗೆ ಅಂತಂದ್ರೆ ಇಡೀ ಭೂಮಂಡಲದಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಪ್ರತಿ ನಿಮಿಷ ಪ್ರತಿ ಸೆಕೆಂಡು ನಡೆಯುವಂಥ ಒಂದು ನೈಜ ಘಟನೆ. ಅದು ಸಿನಿಮಾದವರು ಯಾವುದೋ ಕಾಲ್ಪನಿಕ ಮಾಡಲ್ಲ, ಎಲ್ಲೋ ನಡೆದಿರೋದು, ಎಲ್ಲೋ ಕೇಳಿರೋದು, ಯಾವುದೋ ಅನುಭವ, ಎಲ್ಲೋ ಓದಿರೋವಂಥದ್ದು, ಅದ್ರ ಬಗ್ಗೆನೇ ಸಿನಿಮಾ ಮಾಡ್ತಾರೆ. ಸಿನಿಮಾ ಬೇರೆ ಅಲ್ಲ, ನಿಜ ಜೀವನ ಬೇರೆ ಅಲ್ಲ ಸರ್. ಹಾಗಾಗಿ ಧರಣಿ ಮಂಡಲ ಮಧ್ಯ ಅಂತ ಇಟ್ಟಿರೋದು ಈ ಒಂದು ಬೇಸಿಕ್ಕಿಗೆ. ಎರಡನೇದು ಅಥಣಿ. ಈ ಅಥಣಿ ಅಂತಾನೆ ಇಡಬೇಕು ಅಂತಂದ್ರೆ ಹೆಸರು ತುಂಬಾ ಚೆನ್ನಾಗಿದೆ, ಇದುವರೆಗೂ ಯಾರೂ ಟೈಟ್ಲು ರಿಜಿಸ್ಟರ್ ಮಾಡಿಸಿಲ್ಲ. ಅಥಣಿ ಅನ್ನೋದು ತಾಲೂಕು ವಿಜಯಪುರದ ಆ ಥರದ್ದೇನೂ ಅಲ್ಲ ಸರ್, ದಯವಿಟ್ಟು. ಅದು ಒಂದು ಗ್ರಾಮ, ಕಾಲ್ಪನಿಕ ಗ್ರಾಮ. ಈಗ ಮಾಲ್ಗುಡಿ ಡೇಸ್ ಅಂತ ಮಾಡಿದ್ರು ದಿವಂಗತ Shankar Nag sir, RK. Narayan sir ಅವರ ಒಂದು ಕಾದಂಬರಿ ಆಧಾರಿತ. ಹಾಗಾಗಿ ಮಾಲ್ಗುಡಿ ಡೇಸ್ ಎಲ್ಲೂ ಇಲ್ಲ ಸರ್.
ಸರ್, ಮಾಲ್ಗುಡಿ ಅಂದ್ರೆ ಮಲ್ಲೇಶ್ವರಮು, ಬಸವನಗುಡಿ.
ಹಾಗಾಗಿ
ಹೌದು.
ಹೌದು ಹೌದು ಹೌದು, ಇರ್ಬೋದು ಮೇಡಮ್. ಹಾಗಾಗಿ ಅಥಣಿ ಅನ್ನೋದು ಒಂದು ಕಾಲ್ಪನಿಕ ಗ್ರಾಮ. ಆ ಗ್ರಾಮದಲ್ಲಿ ನಡೀತಕ್ಕಂಥ ಕತೆ ನಮ್ಮ ಗ್ರಾಮದಲ್ಲೂ ನಡೀತಾ ಇದೆ. ಇಡೀ ಧರಣಿ ಮಂಡಲ ಮಧ್ಯದಲ್ಲಿ ಯಾವುದೋ ಒಂದು ಗ್ರಾಮದಲ್ಲಿ ಪ್ರತಿ ಸೆಕೆಂಡು ಪ್ರತಿ ನಿಮಿಷನೂ ನಡೀತಾ ಇದೆ. ಇದನ್ನು ವಿಶ್ಲೇಷಣೆ ಕೊಡ್ತಾ ಇದ್ದೀನಿ. ಮತ್ತೆ ದಯವಿಟ್ಟು ಪತ್ರಿಕಾ ಮಿತ್ರರಲ್ಲಿ, ಮಾಧ್ಯಮ ಮಿತ್ರರಲ್ಲಿ ಮತ್ತು ಸೋಷಿಯಲ್ ನೆಟ್ವರ್ಕ್ ಎಲ್ಲ ಸ್ನೇಹಿತರಲ್ಲಿ ನಮ್ದೊಂದು ಸಣ್ಣ ಕಲಾವಿದನಾಗಿ ಒಂದು ಬೇಡಿಕೆ ಏನು ಅಂತಂದ್ರೆ, ಇವತ್ತು ಕನ್ನಡ ಸಿನಿಮಾಗಳು ಅತಿ ಹೆಚ್ಚು ಜನನ ತಲುಪೋದಿಕ್ಕೆ ನಿಮ್ಮೆಲ್ಲರ ಸಹಕಾರ ಅತ್ಯಗತ್ಯ. ತಾವೇ.
ಎಲ್ರಿಗೂ ನಮಸ್ಕಾರ. ಈ ಚಿತ್ರದ ಬಗ್ಗೆ ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರು ಮತ್ತು ಕಲಾವಿದರು ಎಲ್ಲ ಮಾತಾಡವ್ರೆ. ಇದರಲ್ಲಿ ನಾನು ಮಾತಾಡೋದೇನು ಅಂತಿದ್ದಿಲ್ಲ. ನಾನು ಸಿನಿಮಾದಲ್ಲಿ ಒಂದು ಚಿಕ್ಕ ಪಾರ್ಟ್ ಕಲಾವಿದನಾಗಿ ಮಾಡಿದ್ದೀನಿ. ಕನ್ನಡ ಪ್ರೇಕ್ಷಕರು ಈ ಸಿನಿಮಾ ನೋಡಿ ಅಭಿಮಾನಿ ದೇವರುಗಳು ನಮ್ಮ ಸಿನಿಮಾ ಗೆಲ್ಸಿದ್ರೆ ಸಾಕು, ಅದನ್ನ ನಾವು ಬೇಡ್ಕೊಂತೀವಿ. ನಿಮ್ಮದು ಸಹಕಾರ ಇಂಪಾರ್ಟೆಂಟು. ನಿಮ್ಮ ಸಹಕಾರದಿಂದ ಈ ಸಿನಿಮಾ ಚೆನ್ನಾಗಿ ಓಡಲಿ ಅಂತ ನಾನು ಆಸೆ.
ಹೇಳೋಂಥದ್ದೇನಿಲ್ಲ, ಎಲ್ಲರೂ ಹೇಳಿರೋದೇ ನಾನು ಹೇಳಬೇಕಾಗ್ತದೆ. ನನಗೂ ಈ ಸಿನಿಮಾದಲ್ಲಿ ಸಣ್ಣ ಪಾತ್ರ ಕೊಟ್ಟಿದ್ದಾರೆ, ಇನ್ಸ್ಪೆಕ್ಟರ್ ರೋಲು. ಅದರಿಂದ ನಮಗೂ ತುಂಬ ಖುಷಿಯಾಗುತ್ತೆ. ಅದರಿಂದ ನಾವು ಇವಾಗ ಬಂದಿರೋಂಥ ಎಲ್ಲ ಮಾಧ್ಯಮದವ್ರಿಗೂ, ಪತ್ರಕರ್ತರಿಗೂ, ಇಲ್ಲಿ ಕುಂತಿರೋಂಥ ಎಲ್ಲ ಗಣ್ಯಾತಿಗಳಿಗೂ ಧನ್ಯವಾದ ತಿಳಿಸ್ತಾ.
ಸ್ಪೆಷಲ್ ಅಂದರೆ ಏನು ಹೇಳ್ಬೇಕು ಮೇಡಮ್? ರೈತ ಪರ ಕಾಳಜಿ ಹೊಂದಿರುವಂಥ ಒಂದು ಸಿನಿಮಾದ ಕತೆ ಚೆನ್ನಾಗಿರೋದ್ರಿಂದ, ನಾನೊಬ್ಬ ಸಣ್ಣ ರೈತ.
ಇವ್ರು ಹೇಳಿದಾಗೆ ನಂದು ಜಮೀನು ಲಿಟಿಗೇಷನ್ ಇದೆ. ಉಳುವವನೇ ಭೂಮಿ ಒಡೆಯ ಅಂತ ಮಾಡಿದ್ದಾರೆ. ಆ ಅರ್ಜಿಯಲ್ಲಿ ಅಲ್ಪ ಸ್ವಲ್ಪ ನಮ್ಮ ಫ್ಯಾಮಿಲಿಗೂ ದಕ್ಕಿದೆ. ಇನ್ನೂ ಈಗಲೂ ಉಳುತ್ತಲೇ ಇದ್ದೀವಿ. ಇಷ್ಟು ವರ್ಷದಿಂದ ಹಕ್ಕುಪತ್ರ ಬಂದಿಲ್ಲ. ಅರ್ಜಿನೂ ಹಾಕಿದ್ದೀವಿ, ಎಲ್ಲ ಆಗಿದೆ. ಇದೇ ಥರ ನಮ್ಮ ಊರಲ್ಲೂ, ನಮ್ಮ ಏರಿಯಾದಲ್ಲಿ ಅಂತಲೇ ದೊಡ್ಡಬಳ್ಳಾಪುರ ತಾಲೂಕು ಅಂದ್ರೆ ಸುಮಾರು ಸಾವಿರಾರು ಜನಕ್ಕೆ ಪೆಂಡಿಂಗ್ ಇದೆ. ಈ ಸಿನಿಮಾದ ಸಾರಿ, ಸಿನಿಮಾದ ಕತೆ ಬಂದು ರೈತ ಪರ ಕಾಳಜಿ ಹೊಂದಿರುವಂಥ ಸಿನಿಮಾ ಅಂತೇಳಿ ನಾನು ಒಬ್ಬ ಸಣ್ಣ ರೈತನಾಗಿ ಇದಕ್ಕೆ ಬಂಡವಾಳ ಹೂಡಿಕೆ ಮಾಡಬೇಕು ಅನ್ನಿಸ್ತು, ಹೂಡಿಕೆ ಮಾಡಿದ್ದೀನಿ. ಜನರ ಪ್ರೋತ್ಸಾಹ ಹೇಗಿರುತ್ತೆ ಅಂತ ನಾನು ಕಾದು ನೋಡಬೇಕಾಗಿದೆ. ದಯವಿಟ್ಟು ಎಲ್ಲ ಕನ್ನಡಿಗರಿಗೂ ಹೇಳೋದಿಷ್ಟೇ, ಇದು ರೈತ ಪರ ಕಾಳಜಿ ಹೊಂದಿರುವಂಥ ಸಿನಿಮಾ. ನೀವೇ ನೋಡಿ ಹೇಳಬೇಕು, ಇದು ಹೇಗಿದೆ, ಏನು ಎತ್ತ, ಕಾಳಜಿ ಹೊಂದಿದೆಯಾ ಇಲ್ವಾ? ನೀವು ಕಾಳಜಿ ಹೊಂದಿರೋ ಸಿನಿಮಾ ಅಂತ ಹೇಳಿ ಸುಳ್ಳು ಹೇಳ್ತಿದ್ದೀರಾ ಅಥವಾ ನಿಜವಾಗ್ಲೂ ಆ ಥರ ಸಿನಿಮಾ ಇದೆಯಾ ಅಂತ ನೀವೇ ನೋಡಿ ಹೇಳ್ಬೇಕು ನಮಗೆ.
ರೈತರು ಬಂಡವಾಳ ಹಾಕಿದಿರಿ. ನಿಮ್ದು ಅದೇ ರೈತರ ಬಿಸ್ನೆಸ್ಸಲ್ಲೇ ದುಡ್ಡು ಹಾಕಿರೋದು ಅಥವಾ ಬೇರೆ ಏನೋ ಬಿಸ್ನೆಸ್ ಮಾಡ್ತೀರಾ?
ಸರ್, ಬೇರೆ ಬಿಸ್ನೆಸ್ ಏನೂ ಇಲ್ಲ ಸರ್.
ಹಾಂ.
ನಾವು ಒಂದು 8 ಹಸು ಇದ್ದು, ಸ್ವಲ್ಪ ವ್ಯವಸಾಯ ಸಣ್ಣ ಪುಟ್ಟ ಮಾಡ್ತೀನಿ. ಇನ್ನು ಜಮೀನಿಂದ ಆಗಿರ್ಬೋದು, ಇನ್ನೊಂದು ಸಣ್ಣ ಪುಟ್ಟ ಟ್ರಾನ್ಸಾಕ್ಷನ್ ಮಾಡ್ಕೊಂಡಿದ್ದೀನಿ.
ಯಾಕಂದರೆ ಸಿನಿಮಾಗೆ ದುಡ್ಡು ಹಾಕ್ಬೇಕಾದ್ರೆ ಒಂದಷ್ಟು ಕಷ್ಟ ಆಗುತ್ತೆ.
ಇಲ್ಲ ಅಂತ ಏನಿಲ್ಲ ಸರ್. ಹೌದೌದು.